ದೀಪ ಪ್ರಜ್ವಲನೆಗೈದ ಶ್ರೀಯುತ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿಯವರು ಸಮತಾ ಬಳಗಕ್ಕೆ ಶುಭ ಹಾರೈಸಲಿದ್ದಾರೆ.
ದೇವರನ್ನು ಸ್ಮರಿಸಿಕೊಳ್ಳುತ್ತಾ, ಶ್ರೀಕೃಷ್ಣ ಮುಖ್ಯ ಪ್ರಾಣ ಸ್ಮರಿಸಿಕೊಳ್ಳುತ್ತಾ, ಸಮತಾ ರಿಜಿಸ್ಟರ್ ಮಹಿಳಾ ಬಳಗ, ಮಹಿಳೆಯರ ಯಕ್ಷಗಾನ ಬಯಲಾಟ, ಯಕ್ಷ ಮಂಜರಿ ಮಂಜುಳ ಕದ್ರಿ ಮಂಗಳೂರು ಬಳಗದವರಿಂದ ಶ್ರೀದೇವಿ ಮಹಿಷಮರ್ದಿನಿ. ಇದರ ನಮ್ಮ ಯಕ್ಷಗಾನ ಅಕಾಡೆಮಿಯ ಸದಸ್ಯರಾಗಿರುವ ರಾಜೇಶ್ ಕುಳಾಯಿಯವರೇ, ಅಧ್ಯಕ್ಷೆ ಸಮತಾ ರಿಜಿಸ್ಟರ್ ಶ್ರೀಮತಿ ಸುಧಾ ಬಿ ರಾವ್ರವರೇ, ಅಧ್ಯಕ್ಷೆ ಯಕ್ಷ ಮಂಜುಳ ಕದ್ರಿ ಶ್ರೀಮತಿ ಪೂರ್ಣಿಮಾ ಪ್ರಭಾಕರ ಪೇಜರವರೇ, ಗೌರವಾಧ್ಯಕ್ಷರೇ, ಅಧ್ಯಕ್ಷರೇ ಮತ್ತು ಈ ಯಕ್ಷಗಾನ ನಿರ್ದೇಶಕರಾಗಿರುವ ಶ್ರೀ ರವಿ ಅಲೆವೂರಾಯರ್ ವರ್ಕಾಡಿಯವರೇ, ವೇದಿಕೆಯಲ್ಲಿದ್ದ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವ ಕಲಾಭಿಮಾನಿಗಳೇ, ಎಲ್ಲ ಮಹಿಳೆಯರೇ, ಪ್ರಭಾಕರ್ ಪೇಜರವರೇ, ಒಂದು ಸಂತೋಷವಾಗ್ತದೆ. ಯಾಕಂತ ಹೇಳಿದರೆ ಯಕ್ಷಗಾನದಲ್ಲಿ 35ರಿಂದ 80 ವರ್ಷ ಕುಣಿತಾರೆ. ಕುಣಿದ್ರೆ ಏನು ಸಿಗ್ತದೆ? ನಿಮ್ಗೆ ಏನು ಸಿಗುದು ತೊಂದರೆ ಇಲ್ಲ. ಮನಸ್ಸಿಗೆ ಆನಂದವಾಗ್ತದೆ, ಖುಷಿಯಾಗ್ತದೆ ಮತ್ತು ಆರೋಗ್ಯವಂತರಾಗಿ ಬಾಳ್ತಾರೆ. ನಮ್ಮದು ಹಿಂದಿನ ಯಕ್ಷಗಾನ ಕಲಾವಿದರು ಯಾವ ಅಭ್ಯಾಸ ಇಲ್ಲದಿದ್ದವರೆಲ್ಲ 100 ವರ್ಷದ ತನಕ 100ಕ್ಕಿಂತ ಮೇಲ್ಪಟ್ಟು ಬದುಕಿದ್ದಾರೆ, ಇವತ್ತು ಜೀವಂತವಾಗಿದ್ದಾರೆ. ಅವರ ಆರೋಗ್ಯ ಏನಂದರೆ ಅವರು ಯಕ್ಷಗಾನದಲ್ಲಿ ಯಾವ ಕುಣಿತಾರೆ ನೋಡಿ, ಅದರಲ್ಲಿ ಆರೋಗ್ಯವಂತರಾಗ್ತಾರೆ ಅಂತ ಇದು ನನ್ನ ಅನಿಸಿಕೆ. ಮತ್ತು ಸ್ವತಃ ನಾನು 60 ವರ್ಷದ ನಂತರ ಯಕ್ಷಗಾನವನ್ನು ಕಲಿತು ಕುಂಡವ ನಾನು ಸಾಧಾರಣ 400 ಮೇಲ್ಪಟ್ಟು ಪ್ರದರ್ಶನ ಮಾಡಿದ್ದೇನೆ. ಸುರಿಗೆ ಒಂದು ಯಾವುದೋ ಒಂದು ಯಾರ ಮೇಲೆ ಒಂದು ದೊಡ್ಡ ಕಲಾವಿದರು ನನ್ನನ್ನು ತಲ್ಲೂರು ಶಿವರಾಮ್ ಶೆಟ್ಟರು ಯಕ್ಷಗಾನ ಕಲಾರಂಗದ ಅಧ್ಯಕ್ಷರು, ಕಲಾವಿದ ಅಲ್ಲ ಅಂತೇಳಿ, ಆ ಕಲಾವಿದ ಅಲ್ಲ ಅಂತ ಹೇಳೋದನ್ನೇ ಅದನ್ನೇ ನಾನು ಸ್ವೀಕಾರ ಮಾಡಿಕೊಂಡು ಯಕ್ಷಗಾನ ಕೇಂದ್ರಕ್ಕೆ ಹೋಗಿ ಯಕ್ಷಗಾನವನ್ನು ಕಲಿತು ನಾನು ಭಕ್ತ ಸುಧೋನದಲ್ಲಿ ಕೃಷ್ಣನ ಪಾತ್ರ ಕೊಟ್ಟಿದ್ದಾರೆ ಗುರು ಸಂಜು ಸುವರ್ಣರು. ಎಲ್ಲ ಒಂದು ಪ್ರದರ್ಶನ ಮಾಡುವಂತ ಹೇಳಿದರು. ತುಂಬ ಬಾಯ್ಪಾಠ ಎಲ್ಲ ಚಂದ ಮಾಡಿ ಕಲ್ತಿದ್ದೇನೆ, ಎಲ್ಲ ವಿಷಯ ಗೊತ್ತಿತ್ತು ನನಗೆ. ಎಲ್ಲ ಹಾಗೆ ಪ್ರದರ್ಶನಕ್ಕೆ ಬಂದೆ. ಕೃಷ್ಣನ ಪ್ರವೇಶ ಎಲ್ಲ ನೋಡುವಾಗೆಲ್ಲ ನಮ್ಮವರು ಮಾರು. ನಾನು ಬಾಯ್ಪಾಠ ಕಲ್ತದೆ, ಎಲ್ಲ ನೆನಪೋಯ್ತು ನನಗೆ. ನಾನು ಎಂತ ಮಾಡೋದು, ಈಗ ಏನು ಮಾಡೋದು, ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಒಟ್ಟು ಏನೋ ಮಾಡಿಕೊಂಡು ಒಳಗೆ ಹೋಗ್ಕೊಂಡು ಆಲೋಚನೆ, ನನಗೆ ಬೇಕೇ ಇದು, ಈ 60 ವರ್ಷದಲ್ಲಿ ಈ ರೀತಿ ಬೇಕೇ ನನಗೆ ಬೇಕು, ಮಾಡಲೇಬೇಕು, ಹಠ ಕಟ್ಟಿಕೊಂಡು ನಾನು ಮಾಡಿದೆ. ಈ ಯಕ್ಷಗಾನದಿಂದ ವಾಕ್ಶಕ್ತಿ ಬರ್ತದೆ, ಮನಸ್ಸಿಗೆ ಸಂಪೂರ್ಣವಾದ ಒಂದು ಖುಷಿ ಕೊಡ್ತದೆ. ಒಮ್ಮೆ ಯಕ್ಷಗಾನ ಇವತ್ತು ಎಲ್ಲ ಮಹಿಳೆಯರು 35ರಿಂದ 80 ವರ್ಷ ಇವತ್ತು ಹಾಕ್ತಾರಲ್ಲ, ಅವರು ಖುಷಿಯಿಂದ ಬರೋದು. ಆ ಹಾಕಿ ಇವತ್ತು ದಿವಸ ಒಂದು ದಿವಸ 24 ಗಂಟೆ ಒಳ್ಳೆ ಸಂತೋಷದಲ್ಲಿರ್ತಾರೆ. ಅದೊಂದು ಖುಷಿಯೇ ಬೇರೆ, ಒಂದು ಯಕ್ಷಗಾನ ಹಾಕೋದಂತ. ಅದು ನನಗಾದ ಅನುಭವ ನಿಮಗೆ ಹೇಳೋದು, ನಾನು ನಿಮಗೆ ಗೊತ್ತಿಲ್ಲ, ನನಗೆ ಆ ಥರ ಅನುಭವ ಎಲ್ಲೆಲ್ಲ ಕಡೆಗೆ ನಾನು ಏನು ಮಾಡ್ತಾಯಿದ್ದೆ, ಒಂದು ಯಕ್ಷಗಾನಕ್ಕೆ ಹೋಗಿ ಬೇರೆ ಬೇರೆ ಕಡೆಯಲ್ಲಿ ನಾನೇ ದುಡ್ಡು ಕೊಟ್ಟು ಕುಣಿತಾ ಇದ್ದೆ, ನಾನೇ ದುಡ್ಡು ಕೊಟ್ಟು ನಾನು ಕುಣಿಯಿದ್ದು. ಅದು ಅಷ್ಟು ಹುಚ್ಚುದಾಗಿ ಆ ಯಕ್ಷಗಾನ ಅಂದರೆ ಅಷ್ಟು ಹುಚ್ಚು ನನಗೆ. ಆ ಥರ ಯಕ್ಷಗಾನ, ಅದರಲ್ಲಿ ಪಾರಂಪರಿಕವಾದ ಯಕ್ಷಗಾನ ರವಿ ಅಲಿವರಾಯರು ಕಲಿಸ್ತಾರಂದರೆ ಅದು ಸಂತೋಷ. ಬೇರೆಯವರಾದರೆ ನಾನು ನಂಬುತ್ತಿಲ್ಲ, ಈಗಿನ ಯುವಕರಾದರೆ ಅದು ಆ ಥರ ಬರ್ತಂದ್ರೆ. ಯೋಗ್ಯ ಗುರುಗಳು ಸಿಕ್ಕಿದ್ದಾರೆ. ಯೋಗ್ಯ ಗುರುಗಳು ಸಿಕ್ಕುವಾಗ ಯೋಗ್ಯ ರೀತಿಯಲ್ಲಿ ಆ ಯಕ್ಷಗಾನ ಪಾರಂಪರಿಕವಾದ ಕ್ರಮಬದ್ಧವಾದ ಪ್ರಾಸ್ತಬದ್ಧವಾದ ಕಲೆಗೆ ಯಾವ ಚ್ಯುತಿ ಆಗದಂತೆ ಅದು ಮಾಡಿ ತೋರಿಸುವಂಥ ಗುರುಗಳೇ ಅದು ಸಿಕ್ಕಿದ್ರಿಂದ ಅದಕ್ಕೆ ಚ್ಯುತಿ ಇಲ್ಲ. ಹಾಗೆ ಯಕ್ಷಗಾನ ಮಹಿಳೆಯರು ಗಂಡು ಕಲೆ ಅಂತ ಹೇಳ್ತಾ ಇದ್ರು, ಇದು ಮಹಿಳೆಯರ ಕಲೆ. ನಾನು ಎಲ್ಲ ಕಡೆಯಲ್ಲಿ ಕೂಡ ಹೇಳ್ತಾ ಬಂದಿದ್ದೆ. ಮಹಿಳೆಯರು ತುಂಬ ಜನ ಬಂದಿದ್ದಾರೆ, ತುಂಬ ಸಂಘಟನೆ ಆಗಿದೆ, ಬೇರೆ ಬೇರೆ ಕಡೆಯಲ್ಲಿ ಸಂಘಟನೆ ಆಗಿದೆ. ಆದರೆ ನಾನು ಈ ವರ್ಷ ನಾವು ಏನು ಮಾಡ್ತಾಯಿದ್ದೆ ಅಂತೇಳಿ, ನಾವೊಂದು 14 ಜನ ಸದಸ್ಯರು ಸೇರಿಕೊಂಡು ಯಕ್ಷಗಾನ ಅಕಾಡೆಮಿಯವರು ಈ ವರ್ಷ ಅಧ್ಯಕ್ಷ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಮತ್ತು ಉಪ ಮುಖ್ಯಮಂತ್ರಿಗಳು DK Shivakumar ಎಲ್ಲ ಸೇರಿಕೊಂಡು ನಮಗೆ ಈ ಸ್ಥಾನಮಾನ ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿ ಅನುದಾನ, ಸರ್ಕಾರ ಏನು ಅನುದಾನ ಕೊಟ್ಟಿದ್ದಾರೆ ಅದನ್ನು ಎಲ್ಲಿ ಸಂಘಟನೆಯವರಿಗೆ ಗೊತ್ತಿಲ್ಲ ಅವ್ರ ಹತ್ರ ಹೇಳಿ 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 ಫೋನ್ ಮಾಡಿ ಅಪ್ಲಿಕೇಶನ್ ಹಾಕಿಸಿ ಎಲ್ಲರಿಗೂ ನಾವು ಕೊಡುವಂಥ ಅರೇಂಜ್ಮೆಂಟು ಮಾಡ್ತಾಯಿದ್ದೇವೆ. ಅದು ನಮ್ಮ ಈ ವರ್ಷದ ಒಂದು ಒಳ್ಳೆ ಕಾನ್ಸೆಪ್ಟ್. ಯಾಕಂದರೆ ಸರ್ಕಾರ ಕೊಡ್ತಾ ಉಂಟು, ಜನರಿಗೆ ಮುಟ್ಟಿಸಬೇಕು ಅಂತ. ಹಾಗೆ ಪೂರ್ಣಿಮಾ ಪ್ರಭಾಕರ್ ಬೇಜಾರವರಿಗೆ ಕೂಡ ಹೇಳಿದ್ದಾರೆ, ನೀವು ಈ ಥರ ಬರೀರಿ, ಬರೆದು ಕಳಿಸಿ, ಏನಾದರೂ ಸಿಗ್ತದೆ, ಏನಾಗ್ತದೆ ಅಂತ. ಯಾಕೆಂದರೆ ಕಲೆ ಉಳಿಬೇಕು. ಇದು ಮಣ್ಣಿನ ಕಲೆ, ಈ ಊರಿನ ಈ ನಮ್ಮ ತುಳುನಾಡಿನ ಮಣ್ಣಿನ ಕಲೆ ಇದು. ಆ ಕಲೆ ಉಳಿಬೇಕಾದರೆ ನೀವು ನಮ್ಮ ಸಂಘಟಕರು ಒಟ್ಟಾಗಬೇಕು. ಸಂಘಟಕರಿಗೆ ಸಹಕಾರ ಕೊಡದಿದ್ದರೆ ಕಲೆ ಉಳಿದ ಹೇಗೆ? ಅದಕ್ಕೆ ಉಳಿಬೇಕೆಂಬ ಉದ್ದೇಶದಿಂದ ಎಲ್ಲ ಸಂಘಟಕರಿಗೆ ಇದು ಮಾಡ್ತೇವೆ. ಪ್ರಶಸ್ತಿ ಕೊಡುವಾಗ ಕೂಡ ಹಾಗೆ, ಯಾರ ಮುಖವೂ ನೋಡಲಿಲ್ಲ, ಯಾರ ಪರಿಚಯ ಇಲ್ಲದೆ, ಯಾರು ಸಾಧಕರಿದ್ದಾರೆ, ಯಾರು ಮನೆಯಲ್ಲಿ ರಿಟೈರ್ಡ್ ಆಗಿ ಮನೆಯಲ್ಲಿದ್ದಾರೆ, ಅವರಿಗೆ ನಾವು ಗುರುತಿಸಿದ್ದೇವೆ. ಮೊನ್ನೆ ಆದಿತ್ಯವಾರ ದಿವಸ ಪ್ರಶಸ್ತಿ ಪ್ರದಾನ ಉಡುಪಿಯಲ್ಲಾಯಿತು. ಅದು ಕೂಡ ನಮಗೆ ಹೆಮ್ಮೆ ತೋರ್ತದೆ. ಯಾಕೆಂದರೆ ಆ ತಕ್ಕೊಂಡವರು ಎಷ್ಟು ಸಂತೋಷ, ನಾವು ಮನೇಲಿದ್ದೇವೆ, ನಮ್ಮನ್ನು ಯಾರು ಗುರುತಿಸುವವರು ಯಾರು ಇಲ್ಲ ಅಂತ ನಮ್ಮ ಅಭಿಪ್ರಾಯ. ಆದರೆ ನಮ್ಮನ್ನು ನೀವು ಗುರುತಿಸಿದ್ರಂದರೆ ಅದು ನಮಗೆ ನಮ್ಮ ಉದ್ದೇಶ ಅಷ್ಟೇ. ಆದರೂ ಕೂಡ ಪೂರ್ಣಿಮಾ ಬೇಜಾನವರು ನಾನು ಸುವರ್ಣ ಸಂಭ್ರಮದ 100 ಜನ ಪ್ರಶಸ್ತಿಯಲ್ಲಿ 50 ಮಹಿಳೆಯರು, ಅವರು ಪುರುಷರು. ಯಾರೋ ಹೆಸರು ಹೇಳಿದರು, ನನಗೆ ಹೆಸರು ಗೊತ್ತಿರಲಿಲ್ಲ. ಆ ಮಹಿಳೆಯರ ಸಾಧಕರು ಯಾರು ಗೊತ್ತಿರಲಿಲ್ಲ. ಸುಧಾಮಣ್ಣವರು, ಪೂರ್ಣಿಮಾ ಮತ್ತೊಂದು ಬೇರೆ ಬೆಂಗಳೂರಿನವರು, 3 ಜನ ಹೆಸರನ್ನು ಸೂಚಿಸಿದೆ. ಆದರೆ ಮಹಿಳೆಯರಿಗೆ ಬರಲಿಲ್ಲ. ಒಂದು ಒಬ್ಬರಿಗೆ ಮಂಜುನಾಥ್ ಪ್ರಭು ಅಂತ ಹೇಳಿ ಚೇರ್ಕಾಡಿಯವರಿಗೆ ಬಂತು. ಇಲ್ಲಿ ಏನು ನಾವು ಉದ್ದೇಶ ಏನಂತೇಳಿದರೆ, ನಾವು ಮಾಡುವ ಕೆಲಸ, ನಾವು ಏನು ಆ ಜವಾಬ್ದಾರಿ ತಗೊಂಡಿದ್ದೆ, ಆ ಜವಾಬ್ದಾರಿ ಮುಟ್ಟಬೇಕಂದ್ರೆ ನನ್ನ ಒಂದು ಕಲೆ ಉಳಿಬೇಕು. ನೀವೆಲ್ಲ ಮುಂದೆ ಬಂದು ನನಗೆ ಸಂತೋಷವಾಗ್ತದೆ. ಯಾಕಂತ ಹೇಳಿದರೆ ಈ ಒಂದು ಲೈಟ್ ತೆಗಿತೀರಾ, ಹೊಳಿತದೆ ಸ್ವಲ್ಪ ಲೈಟ್ ತೆಗಿತೀರಾ, ಇದು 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 ತೆಗೀರಿ. ಆ ಕಲೆ ಉಳಿಬೇಕಂತ ಹೇಳಬೇಕಾದ್ರೆ ನಿಮ್ಮೆಲ್ಲ ನೀವು ಕೂಡ ಬಂದು ಖುಷಿ ಆಗ್ತದೆ. ಏನು ನಿಮ್ಮನ್ನೆಲ್ಲ ನೋಡುವಾಗ ಖುಷಿ ಆಗ್ತದೆ. ಇವತ್ತು ನಾನು ಹೆಂಡತಿಯನ್ನು ಕರ್ಕೊಂಡು ಬಂದರೆ ನನ್ನ ಹೆಂಡತಿ ಭಾರಿ ಖುಷಿ ಆಗ್ತಿತ್ತು. ಕಲೆ ಅಂದರೆ ಭಾರಿ ಇಷ್ಟ. ನಾನು 60 ವರ್ಷ ವೇಷ ಹಾಕುವಾಗ ನಾನು ತುಂಬ ಕೃಷ್ಣನ ಪಾತ್ರ ಮಾಡಿದ್ದೇನೆ. ಒಬ್ಬರು ಪ್ರಿನ್ಸಿಪಲ್ ಒಬ್ಬರು ಬಂದು ನನ್ನ ಆಫೀಸಿಗೆ ಬಂದು ಹೇಳಿದರು, ನೀವೆಂಥದ್ದು ಮಾರ್ರೆ, ಗದಾಯುದ್ಧದಲ್ಲಿ ಕೌರವ ಬೈತಾ ಇದ್ದಾನೆ, ಭೀಮ ಬಿದ್ದಿದ್ದಾನೆ, ಪಾಂಡವರು ದುಃಖದಲ್ಲಿದ್ದಾರೆ, ಏನು ನೀವು ಮುಗುಳ್ನಗ ನಗೈತೀರಿ, ಎಂತ ಇದು? ನಾನು ಎಷ್ಟು ಜನರು ನೋಡಿದ್ದೇನೆ, ಎಂತೆಂಥ ಕಲಾವಿದರು ನೋಡಿದ್ದೇನೆ, ಎಂತ ಇದು ತಪ್ಪಲ್ವ? ನಾನು ತುಂಬ ಆಟ ಅದು ನನಗೆ ಅದಕ್ಕೆ ತಡೀಲಿಕ್ಕೆ ಆಗದೆ ನಿಮ್ಮ ಹತ್ರ ಬಂದು ಹೇಳಿದ್ದನ್ನು. ನಾನು ನೀವು ಯಾರನ್ನು ನೋಡಿದರೆ ಅದು ಸತ್ಯ, ನಾನು ಮಾಡೋದು ಸತ್ಯವೇ, ಅದು ಮಾಡಿಸೋದು ನಾನು, ಬೀಳಿಸಿದವನೇ ನಾನು. ಅವನು ಬೈಲಿಕ್ಕೆ ಜರಿತಾ ಇದ್ದಾನೆ ಕೌರವ, ಆ ಕೌರವ ಬೈಲಿಕ್ಕೆ ಮಾಡಿದ್ದು ನಾನೇ. ಮತ್ತೆ ಪಾಂಡವರ ದುಃಖದಲ್ಲಿ ಅದು ಸಹ ಮಾಡಿದ್ದಾನೆ ಅಲ್ಲ. ಅದಕ್ಕೆ ಅದು ಆವಾಗ ನಾನು ಮುಗುಳ್ನಗೆ ನಗಿದ್ದ ಆಡದೆ ಮುಗುಳ್ನಗೆ ಆಗ ಮಾಡದಿದ್ರೆ ಮತ್ತಾರು ಮಾಡೋದು? ನಾವು ಮಾಡು, ಬೈ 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 ಅಂತ ಹೇಳೋದು, ನೀನು ಮರ್ಕು ಮರ್ಕು. ಇದು ಕಲೆ, ಕಲಾವಿದನ ಇದು. ಆದರೆ ಯಾವ ಕಲೆ ಕೂಡ ಮತ್ತೊಬ್ಬರು ನೋಡಿಕೊಂಡು ಬಾರದು, ಸ್ವ ಇಚ್ಛೆಯಿಂದ ಬರಬೇಕು. ಗುರುಗಳು ಏನು ಹೇಳ್ತಾರೆ? ಗುರುಗಳು 75% ಹೇಳಿಕೊಡ್ತಾರೆ, 25 ನಿಮ್ಮ ಸ್ವಂತಿಕೆ ಇರಬೇಕು. ನಾವು ಇನ್ನು ಏನೇ ಮಾಡ್ಬೋದು ವಿಮರ್ಶನೆ ಮಾಡ್ಕೊಂಡು ಹೋಗಬೇಕು. ಆ ಪಾತ್ರ ಹೇಗೆ ಮಾಡೋದು ಹೇಗೆ ಮಾಡೋದು ಅಂತೇಳಿ. ಒಮ್ಮೆ ನನಗೆ ಕರ್ಣಾರ್ಜುನದಲ್ಲಿ ಭೀಮನ ಪಾತ್ರ ಕೊಟ್ಟರು. ನಂಗೆ ನಿಜವಾಗಿ ಹೇಳ್ತೇನೆ, ಆ ಭೀಮನ ಪಾತ್ರ ಎಂಥದ್ದು ನನಗೆ ಗೊತ್ತಿಲ್ಲ. ಮಾತ್ರ ಮಾಡಿದ ನನಗೆ ಆ ಹೊತ್ತಿಗೆ ಸಡನ್ ಮಾಡು ಅಂತ ಹೇಳಿದ್ರು. ಮಾಡಿದೆ. ಇದು ಯಾಕೆ ಪ್ರವೇಶ, ಯಾರ್ದು ಪ್ರವೇಶ ಹತ್ರ ಯುದ್ಧ. ನನಗೆ ಒಂದು ಇದುಂಟು, ನಾನು ಭೀಮನ ಪಾತ್ರ ಹಾಕಿದ ನಂತರ ನನ್ನದೇ ಒಂದು ವಿಮರ್ಶೆ, ಭೀಮ ಅಂದರೆ ಪ್ರವೇಶ ಹೀಗಿರಬೇಕಂತ ನನ್ನ ಮನಸ್ಸಲ್ಲಿ, ನಾನು ಭೀಮ ಅಲ್ಲ, ಪ್ರವೇಶ ಹೀಗಿರಬೇಕು ಅಂತೇಳಿ. ಅದು ಹಿನ್ನೆಲೆ ಬೇರೆ ಉಂಟು. ನನ್ನ ಆ ಹೊತ್ತಿಗೆ ನನಗೇನು ಗೊತ್ತಿಲ್ಲ, ಭೀಮ ಅಲ್ವಾ ಅಂತೇಳಿ ಅರ್ಭಟ ಕೊಟ್ಟುಕೊಂಡು ಪ್ರವೇಶ ಆಯಿತು. ಪ್ರವೇಶ ಆದ ನಂತರ ಏನು ಹೇಳಬೇಕು, ಜಂಡು ಚಪ್ಪಳೆ ಎಲ್ಲ ಕಂಡವಳೆ ಕೇಕೆ ಹೊರಗುದು. ನನಗೆ ಹೆದರಿಗಾಯ್ತು, ನಾನೇನು ತಪ್ಪು ಮಾಡಿದ್ದೆ, ಏನಾಯ್ತಪ್ಪ ಇವರು ಇಷ್ಟೆಲ್ಲ ಚಪ್ಪಲೆಲ್ಲ ಹೊಡಿತಾ ಇದ್ದಾರಂತೆ.
ಕಡೆಗೆ ಎಲ್ಲ ಮಾಡಿಕೊಂಡು ಎರಡೇ ಬದಿಯರು ಒಳಗೆ ಹೋದೆ. ಗುರುಗಳು ಬಂದು ನಾನು ಹಿಡಿದು, ಎಂಥ ಪ್ರವೇಶ ಮಾರ್ರೆ, ಭಾರಿ ಚೆಂದ ಆಗಿದೆ ಅಂತೇಳಿ ನನಗೆ ಹೇಳಿ ಖುಷಿ ಹೇಳಿದ್ರು. ಕಡೆಗೆ ಅದು ಕತೆ ನಾನು ಮನೆ ಅದು ಇದನ್ನು ತುಂಬ ಪ್ರದರ್ಶನ ಬೇರೆ ಕಡೆಯಲ್ಲಿ ಮಾಡಿದೆ. ಮೊನ್ನೆ ಒಂದು ಕಡೆ ಪ್ರತಿಭಾವಂತರು ಈಗ 5,000ವರೆಗೆ ಸಂಭಾವನೆ ತಗೊಳ್ಳೋ ದೊಡ್ಡ ದೊಡ್ಡ ಕಲಾವಿದರು ವ್ಯಾಲ್ಯೂವಿನಲ್ಲಿ ಯಕ್ಷಗಾನ ಆಯಿತು. ಗದೆ ಕರ್ಣಾರ್ಜುನ ಭೀಮ ಬಾರಿ ನನಗೆ ಎಂಥ ಸಿಟ್ಟು ಬಂತಂದೇಳಿ 99 ಕೌರವನ್ನು ಕೊಂದು ದುಶ್ಯಾಸನನ್ನು ಅಷ್ಟು ಕೊಂದು ಚಿತ್ರಾಂಶ ಮಾಡಿ ರಕ್ತ ಹಿಂಡಿ ದ್ರೌಪದಿಗೆ ತಲೆಗೆ ಹೂವಾಗಿ ಮುಡಿಸಿದ ಕರುಳು. ರುದ್ರ ಅವರು ವೇಷದಲ್ಲಿರುವಾಗ ಕೌರವರು ಹುಡ್ಕೊಂಡು ಹೋಗುವ ಒಬ್ಬ ಭೀಮ ಹೇಗಿರಬೇಕು ಅಲ್ಲ, ಆ ರೀತಿ ಇರುವಾಗ ಭೀಮನನ್ನು ಒಂದು ಆರ್ಡಿನರಿ ಆಗಿ ನಾನು ಅಲ್ಲಿ ಯಾರು ವಹಿಸಿಕೊಂಡಿರೋದು ಇದು ಆಟದ ಯಜಮಾನರ ಹತ್ರ ಹೇಳಿದೆ, ಅಲ್ಲ ಮಾರ್ರೆ, ಇದು ಏನು ಕತೆ, ಇದು ಆಟವ? ಒಂದು ನಿಮಗೆ 33,000 4,000 ಇಷ್ಟು ತಗೊಂಡಿದ್ದೆ ಸಂಭಾವನೆ. ಆ ಏನು ಆವದಕ್ಕಾದ ಇಲ್ಲಿ ಕೂತ್ಕೊಂಡವರು ಎಂತಲ್ಲ, ವಿದ್ವಾಂಸರಿದ್ದಾರೆ, ವಿಮರ್ಶಕರಿದ್ದಾರೆ, ಚಿಂತಕರಿದ್ದಾರೆ, ಎಲ್ಲರೂ ಇದ್ದಾರೆ. ಅವರ ಎದುರಿನಲ್ಲಿ ನೀವು ಬರೇ ಹೀಗೆ ಪ್ರವೇಶ ಮಾಡಿದ್ರೆ ಏನು ಪ್ರಯೋಜನ ಅಂತ. ಹಾಗೆ ಆಟಗ ಅಂತ ಹೇಳಿದರೆ ನಮಗೆ ಗುರುಗಳು 75 ಹೇಳಿದರೆ ನಾವು ಇನ್ನೂ 25 ಸೇರಿಸಿಕೊಂಡು ಯಾರದ್ದು ನೋಡದೆ ನಮ್ಮ ವಿಮರ್ಶೆಯಲ್ಲಿ ಆ ಪಾತ್ರ ಏನು, ಯಾವುದಕ್ಕಾಗಿ ಬಂತು ಅಂತ ಹೇಳಿಕೊಂಡು ನಾವೇ ವಿಮರ್ಶೆ ಮಾಡಿಕೊಂಡು ಇದು ಮಾಡಿ, ಇನ್ನೊಬ್ಬರು ನೋಡಿ ಮಾಡಬಾರ್ದು, ಯೂಟ್ಯೂಬ್ನಲ್ಲಿ ನೋಡಿ ಮಾಡಬಾರ್ದು, ಕ್ಯಾಸೆಟ್ ನೋಡಿ ಮಾಡಬಾರ್ದು. ನಾವೇ ಸ್ವತಃ ನಾವು ಏನು ಅದ್ರ ಬಗ್ಗೆ ನಾವು ಬೇರೆ ಪುಸ್ತಕ ಓದಿಕೊಂಡು ನಾವು ಏನು ಈ ಪಾತ್ರ ಏನು ಯಾಕೆ ಅಂತೇಳಿ ಆ ರೀತಿ ಮಾಡಿದರೆ ಆ ಪಾತ್ರಕ್ಕೆ ಗೌರವ ಬರ್ತದೆ, ಆ ಪಾತ್ರ ಮಾಡಿದವನಿಗೆ ತೃಪ್ತಿ ಆಗ್ತದೆ, ನೋಡುವವರಿಗೆ ಖುಷಿ ಆಗ್ತದೆ. ಆ ಥರ ಮಾಡಿದರೆ ಯಕ್ಷಗಾನ ನಿರಂತರವಾಗಿ ಉಳಿತದೆ, ಪಾರಂಪರಿಕವಾದ ಯಕ್ಷಗಾನ ಉಳಿತದೆ. ಈ ವರ್ಷ ನಾವು ಹೆಚ್ಚು ಮಕ್ಕಳಿಗೆ ಒತ್ತು ಕೊಡ್ತಾ ಇದ್ದೇವೆ, ಮಕ್ಕಳು ಯಕ್ಷಗಾನ ಕಲಿಬೇಕು. ನನ್ನ ಮಕ್ಕಳು ಯಕ್ಷಗಾನ ಕಲಿದ ಕಾನ್ಸೆಪ್ಟ್ ಬೇರೆ ಇದೆ, ಆದರೆ ಮಕ್ಕಳು ಕಲಿಬೇಕು ಹೇಳೋದು ಉದ್ದೇಶ ಏನಂತ ಹೇಳಿದರೆ, ಅವರು ಮನುಷ್ಯರ ಜೀವನದಲ್ಲಿ ಈ ಸಣ್ಣ ಈ ಪ್ರಾಯದಲ್ಲಿ ಬೇರೆ ಬೇರೆ ಈ ಕ್ಯಾಸೆಟು, ಮೊಬೈಲು, ಲ್ಯಾಪ್ಟಾಪು, ಬೇರೆ ಯೂಟ್ಯೂಬ್ ಅದೆಲ್ಲ ಬೇರೆ ಎಲ್ಲ ನೋಡ್ಕೊಂಡು ಹೋಗಿ ಮಕ್ಕಳು ಬೇರೆ ಲೋಕಕ್ಕೆ ಹೋಗ್ತಾರೆ. ಆವಾಗ ಈ ರಾಮಾಯಣ ಮಹಾಭಾರತ ಮಕ್ಕಳು ಕಲ್ತರೆ ಅದ ಒಂದು ಪಾತ್ರ ನೋಡಿಕೊಂಡು ತಂದೆ ತಾಯಿ ಗೌರವ ಕೊಡೋದುಂಟು, ತಂದೆ ತಾಯಿಯನ್ನು ಕುಟುಂಬವನ್ನು ಗೌರವ ಕೊಡಲಿಕ್ಕುಂಟು, ಮಾವ ಅತ್ತೆ ಚಿಕ್ಕಮ್ಮ ಎಲ್ಲವ ಪಾತ್ರದಲ್ಲಿ ಬರ್ತದೆ. ಇವರೆಲ್ಲ ನಮ್ಮ ಕುಟುಂಬ, ಇವರ ಬಗ್ಗೆ ತಿಳುವಳಿಕೆ ಬೇಕು ಅಂತ ಹೇಳೋಕ್ಕೆ ಮತ್ತು ಅವರಿಗೆ ಗೌರವ ಕೊಡಲಿಕ್ಕೆ ಆವತ್ತಿದ್ದಾಗ ಆವಾಗ ತಂದೆ ತಾಯಿಯರಿಗೆ ಗೌರವ ಕೊಡ್ತಾರೆ. ಮುಂದೆ ಅವರು ವಿದ್ಯಾವಂತರಾಗಿ ಉದ್ಯೋಗಸ್ಥರಾಕೊಂಡು ಮದುವೆ ಆದ ನಂತರ ಅವರೇ ಸಂಸಾರ ಮಾಡಿಕೊಂಡು ಈ ತಂದೆ ತಾಯಿಯನ್ನು ಎಷ್ಟು ಕೋಟಿ ಇದ್ದರೆ ಏನು ಬಿಟ್ಟರೆ ನೋಡಲಿ ಜನ ಇಲ್ಲದ್ರೆ ವೃದ್ಧಾಶ್ರಮ. ಈಗ ವೃದ್ಧಾಶ್ರಮ ಇಷ್ಟು ಆಗ್ತದೆ ಅಂತ ಕಾರಣ ಏನು? ಇದೇ ಕಾರಣ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು.
ಮಕ್ಕಳಿಗೆ ಸಂಸ್ಕಾರ ಕೊಟ್ಟಾಗ ನಮ್ಮ ಬದುಕು ಉಜ್ವಲ ಆಗ್ತದೆ, ಪ್ರಜ್ವಲ ಆಗ್ತದೆ, ಎಲ್ಲ ಆಗ್ತದೆ. ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಂತ ನಾನು ಎಲ್ಲ ಕಡೆಯಲ್ಲಿ ಇದನ್ನು ಹೇಳ್ತಾ ಇದ್ದೇನೆ. ಅದಕ್ಕೆ ಮಕ್ಕಳಿಗೆ ಯಕ್ಷಗಾನ ಕಲಿಸಬೇಕು. ಮಕ್ಕಳು ವಿದ್ಯಾವಂತಕ್ಕೆ ಮನಸ್ಸು ವಿಕಾಸಗೊಂಡು ಒಳ್ಳೆಯ ವಿದ್ಯಾವಂತರಾಗ್ತಾರೆ, ಒಳ್ಳೆಯ ಬುದ್ಧಿವಂತರಾಗ್ತಾರೆ ಮತ್ತು ಗುರು ಹಿರಿಯರ ಮೇಲೆ ಪ್ರೀತಿ ವಾತ್ಸಲ್ಯ ಬರ್ತದೆ. ಅದಕ್ಕಾಗಿ ಮಕ್ಕಳಿಗೆ ಯಕ್ಷಗಾನ ಕಲಿಸ್ಬೇಕಂತ ಬೇರೆ ಕಡೆ ಇರ್ತೇನೆ. ನಾನು ಯಕ್ಷಗಾನ ಕಲಾರಂಗದ ಅಧ್ಯಕ್ಷನಾಗಿರುವಾಗ ನನ್ನ ಸಮಯದಲ್ಲಿ ನಾನು ಯಕ್ಷಗಾನ ಟ್ರಸ್ಟ್ ಪ್ರಾರಂಭವಾಯಿತು. ಯಕ್ಷ ಶಿಕ್ಷಣ ಟ್ರಸ್ಟ್ ಪ್ರಾರಂಭವಾಗಿ ಇವತ್ತು ಯಕ್ಷಗಾನ ಕಲಾರಂಗದಲ್ಲಿ 90 ಶಾಲೆಗಳಿಗೆ 3000 ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನು ಕಲಿಸ್ತಾ ಇದ್ದಾರೆ. ಹಾಗಿರುವಾಗ ಅಷ್ಟು ಜನ ಮಕ್ಕಳು ಎಲ್ಲಿಯವರಿದ್ದಾರೆ ಗೊತ್ತಾ? ಬಿಜಾಪುರದವರಿದ್ದಾರೆ, ಗುಲ್ಬರ್ಗದವರಿದ್ದಾರೆ, ರಾಯಚೂರದವರಿದ್ದಾರೆ, ರಾಜಸ್ಥಾನದವರಿದ್ದಾರೆ, ದೇಶದ ಮೂಲೆ ಮೂಲೆಯಲ್ಲಿದ್ದಾರೆ. ಎಂಥ ಶಬ್ದ ಕನ್ನಡ, ಶುದ್ಧವಾದ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಆ ಮಾತು ಕೇಳಿ ಖುಷಿ ಆಗ್ತದೆ. ಹಾಗಾದರೆ ಯಕ್ಷಗಾನಕ್ಕೆ ಎಂಥ ಒಂದು ಶಕ್ತಿ ಇದೆ. ಶುದ್ಧವಾದ ಕನ್ನಡ ಮಾತ್ರ ಅದ್ಭುತವಾದ ಶಕ್ತಿ ಇದೆ. ನಾನು ಬೇರೆ ಕಡೆ ಹೇಳ್ತೇನೆ, ಇದೊಂದು ದೈವ ಕಲೆ ಅಂತ. ಯಕ್ಷಗಾನ ಎಂಬುದು ದೈವ ಕಲೆ. ಏನು ಹೇಳಿ ಅಲ್ಲ ಗುರುಗಳೇ, ಅದು ದೈವ ಕಲೆ, ದೈವಿಕವಾದ ಒಂದು ಕಲೆ. ಇದು ಸಾಮಾನ್ಯ, ಇದು ಯಾವುದರಲ್ಲಿ ಸಿಕ್ಕಲಿಕ್ಕಿಲ್ಲ. ಭರತನಾಟ್ಯದಲ್ಲಿ ಕೂಡ ದೈವ ಕಲೆ, ಯಕ್ಷಗಾನ ದೈವ ಕಲೆ. ಅದು ಜನರಿಗೆ ಇದು ಕಲೆ ಕಲೆ ಅಂದರೆ ಮೊದಲು ಇವರಂಥ ಮಹಾ ಗುರುಗಳು ಆ ಪೆಟ್ಟಿಗೆ ಹೊತ್ತದ್ದು ಹೊತ್ತುಕೊಂಡು ಹೋಗ್ತಾಯಿದ್ರು. ಖಾಲಿ ಮೆಟ್ಟಿ ಹಾಕ್ತಿಲ್ಲ, ಮೆಟ್ಟು ಹಾಕ್ತಿರಲಿಲ್ಲ. ಯಾಕೆ? ಅದರ ಮೇಲೆ ಪ್ರೀತಿ, ವಾತ್ಸಲ್ಯ, ಗೌರವ. ಅದು ದೇವರನ್ನು ಹೊತ್ತುಕೊಂಡು ಹೋಗ್ತಾ ಇದ್ದಂದರೆ ಆ ಭಾವನೆಯಲ್ಲಿ 1 ರೂಪಾಯಿ 2 ರೂಪಾಯಿಲು ಸಂಬಳದಲ್ಲಿ ಆ ಕಲೆಯನ್ನು ಬೆಳೆಸಿದವರು. ಅವರ ಬಾಯಲ್ಲಿ ಆ ಸರಸ್ವತಿ ಎಂಥ, ಅವರ ಬಾಯಲ್ಲಿ ಬರುವ ಸರ ಮಾತುಗಳು ಎಂಥ ಅದ್ಭುತವಾದ ಮಾತು, ಎಂಥ ವಿದ್ವಾಂಸರ ಬಾಯಿಂದ ಬರದಂಥ ಅಂಥ ಮಾತುಗಳು ಅವರ ಬಾಯಲ್ಲಿ ಬರ್ತಾಯಿತ್ತು. ಈಗ ಯಕ್ಷಗಾನಕ್ಕೆ ಡಾಕ್ಟ್ರ್ ಇದ್ದಾರೆ, ಉದ್ಯೋಗಸ್ಥರಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಎಲ್ಲರೂ ಒಟ್ಟು ಈಗ ಯಕ್ಷಗಾನಕ್ಕೆ ಪ್ರವೇಶ ಆಗಿದೆ. ಮುಂದೊಂದು ದಿನ ಯಕ್ಷಗಾನ ಪಾರಂಪರಿಕವಾದಿ ಅದು ಒಳ್ಳೆಯದು ಉಳಿದು ಬೆಳೆದು ಜನರಿಗೆ ಮುಟ್ಟುವಾಗೆ ಆಗಲಿ. ಅದು ಹಿಂದಿನವರು ಯಾವ ರೀತಿಯಲ್ಲಿ ಆ ಯಕ್ಷಗಾನಕ್ಕೆ ಆ ದೈವ ಕಲೆಗೆ ಪ್ರೋತ್ಸಾಹ ಕೊಟ್ಕೊಂಡ್ಬಂದ ಅದೇ ರೀತಿ ಉಳಿಲಿ ಅಂತ ಹೇಳಿಕೊಂಡು ನಾನು ಕೇಳೋದಿಷ್ಟೇ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನೀವು ಕೂಡ ಯಕ್ಷಗಾನ ಅಂದರೆ ಸಾಮಾನ್ಯ ಕಲೆ ಅಲ್ಲ, ದೈವಿಕವಾದ ಕಲೆಯನ್ನು ನಾವು ಆರಾಧಿಸುವ, ಮುಂದೆ ಕೊಂಡು ಹೋಗುವ. ಯಕ್ಷಗಾನದಲ್ಲಿ ಅಕಾಡೆಮಿ ಅಧ್ಯಕ್ಷನ ಹಾಕ್ಕೊಂಡು ನಾವು ಈ ವರ್ಷ ಸಾಧಾರಣ 100-120 ಕಡೆಯಲ್ಲಿ ನಾವು ಇವತ್ತು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಬೇರೆ ಬೇರೆ ಕಡೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದೇವೆ. ಹಾಗೆ ನೀವೇನಾದರೂ ಅಪ್ಲಿಕೇಶನ್ ಅವಶ್ಯಕತೆ ಇದ್ದರೆ, ನಮ್ಮಿಂದ ಅಕಾಡೆಮಿಯಿಂದ ಏನಾದರೂ ಬೇಕಿದ್ದರೆ ನೀವು ಅಪ್ಲಿಕೇಶನ್ ಹಾಕಿದರೆ ನಮ್ಮಿಂದ ಆದಷ್ಟು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಯಕ್ಷಗಾನಕ್ಕೆ.